ಯಾರೋ ಎಲೆಕ್ಷನ್ ಟೈಮಲ್ಲಿ ಕುಡಿದು ತೇಲಾಡ್ತವನೆ, ವಿಡಿಯೋ ಮಾಡೋ, ವೈರಲ್ ಮಾಡೋಣ, ವಿಡಿಯೋ ಮಾಡೋ. ಕುಡಿಯೋದೇ ನನ್ನ ಬಿಸಿನೆಸ್, ಕುಡಿದು ಕುಡಿಯೋದೇ ಕುಣಿಯೋದೇ ನನ್ನ ವೀಕ್ನೆಸ್. ಉಳುವ ಯೋಗಿಯ ನೋಡಿಲ್ಲಿ, ಅಳುವ ಯೋಗಿಯ ನೋಡಿಲ್ಲಿ. ರೈತ ರೈತ ರೈತ, ಈ ದೇಶದ ಬೆನ್ನೆಲುಬು ರೈತ. ಎಲ್ರಯ್ಯ ರೈತ ಸತ ಕಂಡ್ರಯ್ಯ, ನಿಮ್ ಬಾಯಿಗ್ ಬಿತ್ಕೊಂಡ್ರಯ್ಯ ಮಣ್ಣು. ಸತ ರೈತ ಸತ. ಸಾಯ್ಲಿಲ್ಲ, ಸಾಯ್ಸಿರಿ, ಎಲ್ರು ಸೇರ್ ಸಾಯಿಸ್ಬಿಟ್ರಿ. ಆ ದೀಪಾವಳಿ ಶುಭಾಶಯ. ಹಚ್ಚಿರಾ ಬೆಂಕಿ ಹಚ್ಬಿಟ್ರಾ? ಅವನ್ ಮನಿಗ್ ನೀನು, ನಿನ್ ಮನಿಗ್ ಅವನು, ಹಚ್ಬಿಟ್ರಾ ಬೆಂಕಿಯಾ? ಆ ಬೆಂಕಿ ಅಲ್ಲ ದೀಪ. ಅಯ್ಯೋ ದೀಪ ಅಂತೀರೇನ್ರೋ ಮುಟ್ಟಾಳ್ರ, ದೀಪ ಎಲ್ರೋ ದೀಪ? ಮನೇಲಿ ಅಮ್ಮ ಅನ್ನೋ ನಂದಾ ದೀಪ. ಅಯ್ಯೋ, ಆಲ್ರೆಡಿ ಆಸ್ಪತ್ರೆ ಬೆಡ್ ಮೇಲೆ ಉಳಿಸ್ಕೊಳಕ್ಕಾಗ್ದಲೆ ಬಿಟ್ಟು ಬಂದೆ ಕಂಡ್ರು, ದುಡ್ಡಿಲ್ದಲೆ. ಅಯ್ಯೋ, ಇನ್ನು ಗೃಹಲಕ್ಷ್ಮಿ ಕಳ್ಕೊಂಡಾಯ್ತು, ಇನ್ನು ಅಪ್ಪ ಅನ್ನೋ ಧೈರ್ಯ ಲಕ್ಷ್ಮಿನ ಇವತ್ತು ನಾಳಿಕೋ ಕಳ್ಕೊಂಡಿದ್ದೀನಿ ಕಣ್ರು. ಇನ್ನು ಸಂಬಂಧಿಕರು ಈ ಲಕ್ಷ್ಮಿ ಅನ್ನೋ ಹುಚ್ಚು ಕುದುರೆಯಿಂದ ಓಡಿ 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 ಸಂಬಂಧಗಳನ್ನೆಲ್ಲ ಛಿದ್ರ ಛಿದ್ರ ಮಾಡ್ಕೊಂಡು ಸಂಬಂಧ ಅನ್ನೋ ಲಕ್ಷ್ಮಿನೂ ಕಳ್ಕೊಂಡೆ ಕಂಡ್ರು. ಇನ್ನು ಉಳಿದಿರೋದು ಹೆಂಡ್ತಿ ಮಕ್ಕಳು. ಅವರಿಗೆ ಆಸ್ಕಣಕ್ಕಾದ್ರೆ ಓದ್ಕಣಕ್ಕಿಲ್ಲ, ಓದ್ಕಣಕ್ಕಾದ್ರೆ ಆಸ್ಕಣಕ್ಕಿಲ್ಲ. ನನ್ನ ಮಗಳು MBBS ಓದ್ಬೇಕು ಕಣಪ್ಪ ಅಂತಾಳೆ, ದುಡ್ಡಿಲ್ಲ ಅಂತ ನಾನಂತೀನಿ. ನನ್ನ ಮಗಳಿಗೆ ವಿದ್ಯಾದೇವತೆ ಅನ್ನೋದನ್ನು ಕೂಡ ಕೊಡ್ಸಕ್ಕಾಗ್ದಂಗೆ ಆ ವಿದ್ಯಾಲಕ್ಷ್ಮಿನೂ ಮಾರ್ಬಿಟ್ಟಿರಲ್ರೋ. ಯಾವಾಗ್ಲೋ ಮಾರಿರಿ, ಯಾವಾಗ್ಲೋ ಮಾರಿರಿ. ನಾನು ಎಣ್ಣೆ ಹೊಡೆದಾಗಿರ್ಬೇಕು, ನಾನು ಎಣ್ಣೆ ಹೊಡೆದಾಗ ನೀವು ಮಾರ್ಬಿಟ್ಟಿರ. ಲೇ, ಅವನ್ ಯಾರೋ ಹೇಳ್ತಿದ್ದ, ಈ ಊರಲ್ಲಿ ಬದುಕ್ಬೇಕು ಅಂದ್ರೆ ಬಲಾಢ್ಯ ಆಗ್ಬೇಕು ಅಂತಿದ್ದ. ಹೌದು, Darwin survival of fit, Darwin survival of fit. ನಾನು ಬಲಾಢ್ಯ ಆಗ್ತೀನಿ. ಎಷ್ಟು ಬಲಾಢ್ಯ ಆಗ್ತೀನಿ ಅಂತ ಗೊತ್ತಾ? ನಿಮ್ ದುಡ್ಡಲ್ಲಿ ಇಲ್ಲಿವರೆಗೂ ಕುಡ್ದು ಕುಣ್ದು ಕುಪ್ಪಳಿಸಿದ್ದೆ ಅಲ್ವಾ? ಇಲ್ಲ, ಎಲ್ಲಾನು ಕೂಡ ಕಕ್ತೀನಿ. ಹೆಂಗೆ ಕಕ್ತೀನಿ ಗೊತ್ತಾ? ನನಗೆ ಕುಡ್ಸಿದ್ದು ಕುಣ್ಸಿದ್ದು ಯಾರು ಅಂತ ಗೊತ್ತು. ಲೇ, ನೀನೇ ಅಲ್ವೇನೋ ಕುಡ್ಸಿದ್ದು, ನೀನೇ ಅಲ್ವೇನೋ ಕುಡ್ಸಿದ್ದು. ಲೇ ಬಾರ ಇಲ್ಲಿ, ಬಾರ ಇಲ್ಲಿ, ಬಾರ ಇಲ್ಲಿ. ಲೇ, ಏನೋ ಅಂದೆ ಎಲೆಕ್ಷನ್ ಟೈಮಾಗ, ಏನೋ ಅಂದೆ, ಅಣ್ಣ ಇವನಿಗೆ ಓಟ್ ಹಾಕು, ಆಸ್ಪತ್ರೆ ಮಾಡ್ತಾನೆ, ಅಣ್ಣ ಇವನಿಗೆ ಓಟ್ ಹಾಕು, ಎಜುಕೇಶನ್ ತರ್ತಾನೆ. ಏ ಸಿಂಗಾಪುರ್ ಮಾಡ್ತೀನಿ ಅಂದೆಲ್ಲ, ಸಿಂಗಾಪುರ್. ಕೈ ಕೈ ಬಿಡಲೆ ಬಿಡಲೆ, ಬಿಡ. ಏಯ್ ನನ್ನ ಮಗನೇ, ನೀನ್ ಬಿಡಲ್ಲ ಲೇ, ಅಕ್ಕ ಅಕ್ಕ ಬಿಡಲ್ಲ ಕಣಲ್ಲಿ, ಬಿಡಲ್ಲ ಲೇ. ಏನೋ ಅಂದೆ ಲೇ, ಲೇ ನನ್ನ ಮಗನೇ, ನಿಮಗೆಲ್ಲ ಕಣ್ಣಿರ್ಲಿಲ್ಲೇನ್ರೋ, ಕಣ್ಣಿರ್ಲಿಲ್ಲೇನ್ರೋ? ಕಣ್ಣಾಗೆಲ್ಲ ನೋಡಿರಲ್ರೋ? ಆದ್ರೆ ಬಾಯಿ ಮುಚ್ಕೊಂಡಿರಕ್ಕಾಗ್ದಲೆ, ಕಣ್ಣಾಗೆಲ್ಲ ನೋಡಿ ಬಾಯಿ ಮುಚ್ಕೊಂಡಿರಕ್ಕಾಗ್ದಲೆ ಅವನಿಗೆ ಜೈ ಇವನಿಗೆ ಜೈ, ನನ್ ಧರ್ಮಕ್ಕೆ ಓಟಾಕು, ನಮ್ ಜಾತಿ ಓಟಾಕು ಅಂದಿರೋ. ಏಯ್ ಏಯ್ ಬಿಡ್ತೀನೇನ್ರೋ ನಿಮ್ಮಲ್ಲಿ? ಏ ನೋಡು, ನಮ್ ಚಿಕ್ಕಪ್ಪ ಹೇಳ್ತೀನಿ, ಬಿಡು ಬಿಡು ಬಿಡ ಬಿಡ, ನಮ್ ಚಿಕ್ಕಪ್ಪ ಹೇಳ್ತೀನಿ ನೋಡು. ಯಾವನ ಅವನು ಚಿಕ್ಕಪ್ಪ ಲೇ? ನಿಮ್ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಇಲ್ಲಿ ಯಾವನಿಗೂ ದೊಡ್ಡಪ್ಪ ಅಲ್ಲ ಕಣೋ. ನಡಿಯೋ ನಡಿಯಲೇ, ನಡಿಯೋ ಲೇ, ನಡಿಯೋ. ಇನ್ನೊಬ್ಬಿದಾನೆ, ಇನ್ನೊಬ್ಬ ಇವನು. ಲೇ ನೀನು, ನಿನಗೆ ನಿನ್ನ ಬಿಡಲ್ಲ ಕಣಲೋ, ನಿನ್ನ ಬಿಡಲ್ಲ ಲೇ. ಅವನಿಗೆ ನಾವ ಬಾಯಿತ್ತು, ಕಣ್ಣಿರ್ಲಿಲ್ಲ. ನಿನಗೆ ಕಣ್ಣಿತ್ತು, ಬಾಯಿ ಯಾಕೋ ಮುಚ್ಕೊಂಡೆ? ಅದ್ ಸರಿ, ಇದ್ ಸರಿ, ಅದ್ ಸರಿಲ್ಲ, ಇದ್ ಸರಿಲ್ಲ, ನೀನ್ ಹಂಗ್ ಮಾಡ್ಬೇಡ ಅಂತ ಹೇಳ್ಬೋದಿತ್ತರೋ? ಯಾಕೋ ಯಾಕೋ ನನ್ ಬದುಕಲ್ಲ ಆಟ ಆಡ್ಬಿಟ್ಟೆ, ಯಾಕೋ ಹೇಳಿಲ್ಲ, ಯಾಕೋ ಹೇಳಿಲ್ಲ. ಲೇ ಎಲ್ಲಾರು ಕೂಡ ಮಿಂಚ್ಬೇಕು, TRP ಅದು ಇದು ಅಂತೇಳಿ ಬಿದ್ರಲ್ರೋ. ಲೇ ಲೇ ಎಲ್ರಿಗೋ ಯಾರಿಗೋ ಆತು ಇದು ನಿಮ್ದು ಲೇ, ಯಾರಿಗೋಸ್ಕರ ಮಾಡಿರೋ ಲೇ. ಲೇ ನಿನ್ ತಪ್ಪಲ್ಲ, ಅವಂದು ತಪ್ಪಲ್ಲ, ನಿಂದು ತಪ್ಪಲ್ಲ, ಅವಂದು ತಪ್ಪಲ್ಲ. ಹಾ, ನಿನಗೆ ಕಣ್ಣಿತ್ತು, ಇವನಿಗೆ ಬಾಯಿತ್ತು, ನೀವು ಉಪಯೋಗಿಸ್ಕೊಂಡ್ಬಿಡ್ರಿ. ನನಗೆ ಕಿವಿ ಇತ್ತು, ನಾನೇನು ಮಾಡ್ಲೇ ಇಲ್ಲ, ಕಿವಿ ಮುಚ್ಕೊಂಡು ಒಳ್ಳೇದ್ನ ಕೇಳೇ ಇಲ್ಲ. ಈ ಸಮಾಜದಲ್ಲಿ ಒಳ್ಳೇದಿತ್ತು, ಕೆಟ್ಟದು ಇತ್ತು. ಕೆಟ್ಟದ್ ಮಾತ್ರ ನನ್ನ ಕಣ್ಣಿಗೆ ಬಿತ್ತು, ಕೆಟ್ಟದ್ ಮಾತ್ರ ನನ್ನ ಬಾಯಿಗೆ ಬಿತ್ತು, ನನ್ನ ಕಿವಿಗೆ ಏನೂ ಬೀಳಲಿಲ್ಲ. ನಾನ್ ಸರಿಲ್ಲ, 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 ಈ ನನ್ನ ಮಗ ಸರಿಲ್ಲ, ನಾನ್ ಸರಿಲ್ಲ, ನಾನ್ ಸರಿಲ್ಲ, ಲೇ ಲೇ ನೀನ್ ಸರಿಲ್ಲ ಕಣೋ, ನೀನ್ ಸರಿಲ್ಲ ಕಣೋ. ಅಯ್ಯೋ ಅಯ್ಯೋ ಅಯ್ಯೋ, ಎಲೆಕ್ಷನ್ ಟೈಮ್ ಕುಡ್ದಿದ್ದೆಲ್ಲ ಇಳ್ದೋಯ್ತು ಕಣ್ರಯ್ಯ, ಇಳ್ದೋಯ್ತು. ಎಲೆಕ್ಷನ್ ಟೈಮಲ್ಲಿ ಕುಡ್ದೆ ಕುಡ್ದೆ, ಆದ್ರೆ 5 ವರ್ಷ ಸತ್ತೆ ಸತ್ತೆ ಸತ್ತೆ. Super sir, super super sir, super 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 sir. Sir ನೋಡಿ ಸರ್, ಸೂಪರ್ ಬಂದಿದೆ scene sir. Next scene sir, next scene ಇಲ್ಲಿಂದ ಬರ್ತೀರಾ ಸರ್? ಹಿಂಗ್ ಬಂದು ಜನಗಳಿಗೆ ಮಾತಾಡ್ತೀರಾ ಸರ್? ಜನಗಳಿಗೆ ಹೇಳ್ತೀರಾ sir? Sir sir okay sir, ಜನಗಳಿಗೆ ಸರ್ ಈ ತರ ಬರ್ಬೇಕು ಸರ್, ಹಿಂಗ್ ಹೇಳ್ಬೇಕು. ಅಲ್ಲ ಡೈರೆಕ್ಟ್ರೇ, ಜನಗಳಿಗೆ ಹೇಳಿದ್ರೆ ಅವರು ಬೇಜಾರ್ ಮಾಡ್ಕೊಳಲ್ವಾ ಸರ್? ಇದನ್ನೆಲ್ಲ ಮಾಡ್ತೀರಾ ಜನಗಳಿಗೆ ಸರ್? ನೋಡಿ ಸರ್, ಸರ್ ಜನಗಳಿಗೆ ಅರ್ಥ ಆಗ್ಬೇಕಾರ್ದು, ಜನಗಳಿಗೆ ಹೇಳ್ಬೇಕಾರ್ದು. ನೋಡಿ ಸರ್, ಅವ್ರು ಯಾರಿಗೂ ಶೇರ್ ಮಾಡಲ್ಲ, ಅವ್ರು ಮಾತ್ರ ನೋಡ್ತಾರೆ ಸರ್. ನೀವು ತಲೆ ಕೆಡಿಸ್ಕೊಂಡ್ಬಿಡ್ರಿ, ಅವ್ರಿಗೆ ಮಾತ್ರ ಗೊತ್ತಾಗಬೇಕು ಸರ್. ಹಿಂಗ್ ಬಂದು ಹಿಂಗ್ ಹೇಳಿ ಸರ್, ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್. ಸರ್ ಸರ್ ಅಭಿಮಾನಿಗಳು ಬಂದಿದ್ದಾರೆ, ಒಂದಷ್ಟು ಸೆಲ್ಫಿ. ಓಕೆ ಓಕೆ ಓಕೆ, ಬನ್ನಿ ಸೆಲ್ಫಿ. ಹಾ, tick tick sir, autograph. Oh okay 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 sir, ತುಂಬಾ ಚೆನ್ನಾಗಿ ಮಾಡಿರಿ ಸರ್. ಏನ್ ಸರ್, ರಿಯಲ್ ಸರ್, ನೀವು real sir, real hero sir, sir real sir. ಆದ್ರೆ ಸರ್ ಇದೆಲ್ಲ ಆಗಲ್ಲ ಸರ್, ಈ ಸಮಾಜದಾಗ ಇದೆಲ್ಲ ಆಗಲ್ಲ ಸರ್, ಆಗದೇ ಇಲ್ಲ ಸರ್. ಅಲ್ರಪ್ಪ ಕೇಳ್ರೋ, ಇಲ್ಲಿ ನಿಮಗೋಸ್ಕರನೇ ಮಾಡ್ತಾ ಇರೋದು ಸರ್. ಆಗಲ್ಲ ಬಿಡಿ ಸರ್, ಇದೆಲ್ಲ ಆಗಲ್ಲ ಬಿಡಿ. ಏ ನೀವೆಲ್ಲ ಮಾಡಿದ್ರೆ ಆಗತ್ಕೊಂಡ್ರು. ಏಯ್ ಕೇಳ್ರಯ್ಯ, ಇಲ್ಲಿ ಮಾತ್ರ ಯಾಕೆ ಒಪ್ಕೊಂತೀರಯ್ಯ? ರಿಯಲ್ ಆಗಿ ಒಪ್ಕೊಳ್ರಯ್ಯ, ರಿಯಲ್ ಆಗಿ ಒಪ್ಕೊಂತೀರಲ್ರಯ್ಯ. ಏನ್ರಯ್ಯ ನೀವು, ಏನ್ರಯ್ಯ?
Sir, next scene. ಏಯ್, ಅರ್ಥ ಆಗಲೇನ್ರೋ ನಿಮಗೆ? ಅರ್ಥ ಆಗಲೇನ್ರೋ? ಎಷ್ಟು ಮುಗ್ದ್ರಿದಿರೋ ನೀವು? ಹಾ, ಎಷ್ಟು ಮುಗ್ದ್ರಿದಿರೋ? ಅರ್ಥ ಆಗಲೇನ್ರೋ? ಯಾಕ್ರೋ ಹಿಂಗಾಡ್ತೀರಾ? ಅಯ್ಯೋ ಹಣ ಎಂಡಕ್ಕೆ ಯಾಕ್ರೋ ಯಾಮಾರ್ತೀರಾ? ಇನ್ನಾರು ಅರ್ಥ ಮಾಡ್ಕೊಳ್ರು. ಚುನಾವಣಾ ಸಮಯದಲ್ಲಿ ಯಾಮಾರ್ಬೇಡ್ರಿ ಕಣ್ರು. ನಿಮ್ ಓಟ್ ನಿಮ್ ಕೈಯಲ್ಲಿ ಇರುತ್ತೆ ಕಣ್ರು. ಬೂತ್ ಒಳಕ್ ನೀವು ಒಬ್ಬರೇ ಹೋಗೋದ್ ಕಣ್ರು. ಅಲ್ಲಿ ಓಟ್ ಹಾಕ್ರು, ಏನು ಆಗಲ್ಲ ಕಣ್ರು. ಯಾರಿಗೂ ಎದುರು ಬೇಡ್ರಿ ಕಣ್ರು. ನಿಮ್ ವಿಚಾರಕ್ಕೆ ಓಟ್ ಹಾಕ್ರು, ನಿಮ್ಮ ಆಸ್ಪತ್ರೆಗೆ ಓಟ್ ಹಾಕ್ರು, ನಿಮ್ಮ ಫೆಸಿಲಿಟಿಗಳಿಗೆ ಓಟ್ ಹಾಕ್ರು. ಯಾವನಿಗೋ ಯಾಮಾರ್ ಓಟ್ ಹಾಕ್ಬೇಡ್ರಿ ಕಣ್ರು. ಯೋ, ಚುನಾವಣೆ ಸಮಯದಲ್ಲಿ ಯಾಮಾರಿ ಸಾಕ್ ಕಣ್ರು. ಓಯ್, ನೋಡ್ರಪ್ಪ, ಬರ್ರೋ, ಬದ್ಲಾಗ್ರೋ ಬದ್ಲಾಗ್ರೋ, ಇನ್ನಾರು ಬದ್ಲಾಗ್ರೋ ಬದ್ಲಾಗ್ರೋ. ರೀ ರೀ ರೀ, ನಾನು ಜಡೆ ಹಾಕಂತ ಇದ್ದೀನಿ, ಅಲ್ಲಿ ಪಾತ್ರೆಗಳಿದಾವೆ, ತೊಳಿಯೋಗ್ರಿ. ಏ ತೊಳಿಯೋಗೋ ಪಾತ್ರೆಯಾ? ನಿನ್ ಕೈಯಿಂದ ಏನು ಆಗಲ್ಲ, ಮಕ್ಳನ್ನ ಓದ್ಸಕ್ಕೂ ಆಗಲ್ಲ, ನಮಗೆ ಆಸ್ಪತ್ರೆ ಫೆಸಿಲಿಟಿ ಕೊಡ್ಸಕ್ಕೂ ಆಗಲ್ಲ. ಈ ರಾಜಕೀಯದಿಂದ ಹೋಗಿ ಜೈ ಜೈ ಅಂತ ಹೇಳಿ ಹೇಳಿ ಯಾಮರಿ ಸಾಕು. ಪೊಲಿಟಿಕ್ಸ್ ಸ್ಟಾಪ್, ಇನ್ನೇನಿದ್ರು ಪಬ್ಲಿಟಿಕ್ಸ್. ರಾಜಕೀಯ ನಿಲ್ಬೇಕು, ಪ್ರಜಾಕೀಯ ಗೆಲ್ಬೇಕು. ಪ್ರಜಾಕೀಯದಲ್ಲಿ ನಾವು ಗೆಲ್ಬೇಕು, ನಮ್ಮಂತವ್ರು ಗೆಲ್ಬೇಕು. ನಾವೇ ಬರ್ತೀವಿ. ನಿಮ್ ಗಂಡಸ್ರ ಕೈಯಿಂದ ಆಗಿಲ್ವಾ, ನಾವಿನ್ ಫೀಲ್ಡಿಗೆ ಇಳಿತೀವಿ, ನಾವೇ ಮಾಡ್ತೀವಿ. ಬಾ, ಪಾತ್ರೆ ತೊಳಿ ಬಾ. ಏ ಏ, ಏ, ಬಾರೆ ಬಾರೆ ಇಲ್ಲಿ. ಇಲ್ಲಿವರೆಗೂ ಅದೇನೋ ಕಡ್ಡಿ ಕಸ ತಿನ್ನ ಅಂತ ಕೆಲಸ ಮಾಡ್ಬಿಟ್ಟೆ. ಇನ್ಮೇಲೆ ನೀನು, ನಾನು, ಅವನು, ಇವನು ಎಲ್ಲರೂ ಕೂಡ ಈ ರಾಜಕೀಯ ಬಿಟ್ಟು ಪ್ರಜಾಕೀಯ ಮಾಡೋಣ. ಹೆಂಗ್ ಮಾಡೋಣ? ಎಲ್ರಿಗೂ ಹೇಳೋಣ, ಎಲ್ರು ಚುನಾವಣೆ ನಿಲ್ಸೋಣ, ಎಲ್ರು ಗೆಲ್ಬೇಕು. ಹೆಂಗ್ ಗೆಲ್ಬೇಕು ಗೊತ್ತಾ? ಎಲ್ರು ಬಲಾಢ್ಯರಾಗ್ಬೇಕು, ಎಲ್ರು ಭಗತ್ ಸಿಂಗ್ ಆಗ್ಬೇಕು, ಎಲ್ರು ಕೂಡ ಸುಭಾಷ್ ಚಂದ್ರ ಬೋಸ್ ಆಗ್ಬೇಕು, ಎಲ್ರು ಗಾಂಧಿ ಆಗ್ಬೇಕು, ಎಲ್ರು ಕೂಡ ಬಲಾಢ್ಯರಾಗ್ಬೇಕು. ಎಲ್ರು ಬಲಾಢ್ಯರಾಗ್ಬೇಕು ಅಂದ್ರೆ ಬೂತ್ ಒಳಕ್ ಹೋದಾಗ ಈ ಓಟ್ ಹಾಕುವಂತ ಸಮಯ ಇದೆಯಲ್ಲ, ಅಲ್ಲಿ ನಮ್ ತಾಕತ್ತೇನು ಅಂತ ತೋರಿಸ್ಬೇಕು. ಅವ್ನ್ ಗೆಲ್ಲಲ್ಲ, ಇವನ್ ಗೆಲ್ಲಲ್ಲ, ನಾನ್ ಗೆಲ್ಬೇಕು, ನನ್ನ ಆಸ್ಪತ್ರೆ ಗೆಲ್ಬೇಕು, ನನ್ನ ಶಿಕ್ಷಣ ಗೆಲ್ಬೇಕು, ನನ್ನ ಫೆಸಿಲಿಟಿಗಳು ಗೆಲ್ಬೇಕು, ನನ್ನ ಸಮಾಜ ಗೆಲ್ಬೇಕು, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಗೆಲ್ಬೇಕು ಅಂತ ನಾನು ಓಟ್ ಹಾಕ್ತೀನಿ. ಎಲ್ರಿಗೂ ಓಟ್ ಹಾಕಕ್ಕೆ ಹೇಳ್ತೀನಿ. ಈ ಜನ ಇದಾರಲ್ಲ ಇವರು ಶೇರ್ ಮಾಡಲ್ಲ. ಯಾಕೆಂದ್ರೆ ಹುಚ್ಚು ಹುಚ್ಚು ಅಂತ ಅನ್ಕೊಂಡಿದ್ದಾರೆ. ಹುಚ್ಚು ಎಲ್ರಿಗೂ ಬಿಟ್ಟೋಗುತ್ತಂತ ಹುಚ್ಚು. ಆ ಹುಚ್ಚು ಬಿಡೋ ಹುಡುಗು ನಾನು ಹುಚ್ಚು ನಂಗೆ ಆಡ್ತೀನಿ. ಹುಚ್ಚು ಬಿಡುತ್ತೆ, ಎಲ್ರಿಗೂ ಹುಚ್ಚು ಬಿಡುತ್ತೆ, ಹುಚ್ಚು ಬಿಟ್ಟೇ ಬಿಡುತ್ತೆ, ಗ್ಯಾರಂಟಿ ಬಿಡುತ್ತೆ.